oxygen ಪೂರೈಕೆ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ರೋಗಿಗಳು ಪರದಾಡ್ತಿದ್ದಾರೆ. ಜೊತೆಗೆ ಕೆಲವರು ಸಾವನ್ನಪ್ಪಿರುವ ವಿಚಾರಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಈ ಎಲ್ಲಾ ಘಟನೆಗಳು ನಡೆದಿರೋದು rayachuru ನಲ್ಲಿ. rayachuru ನ ಸರ್ಕಾರಿ ಒಪೆಕ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಘಟನೆ ನಡೆದು ಹೋಗಿದೆ. cancer ನಿಂದ ಬಳಲುತ್ತಿದ್ದ ಮೂವತ್ತೈದು ವರ್ಷದ ಶ್ರೀನಿವಾಸ್ ಅನ್ನೋರಿಗೆ ಉಸಿರಾಟದ ಸಮಸ್ಯೆ ಕಾಣಿಸಿಕೊಂಡಿದೆ. ಈ ಹಿನ್ನೆಲೆ ಕುಟುಂಬಸ್ಥರು ಶ್ರೀನಿವಾಸ್ ಅವರನ್ನ ಒಪೆಕ್ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ನಿನ್ನೆ ಸಂಜೆ ವೇಳೆಗೆ ಶ್ರೀನಿವಾಸ್ ರಕ್ತನಾಳ ಬ್ಲಾಕ್ ಆದ ಹಿನ್ನೆಲೆ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ವೈದ್ಯರು ಸೂಚನೆ ಕೊಟ್ಟಿದ್ರು. ಐಸಿಯುನಿಂದ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಕರೆದೊಯ್ಯುವ ವೇಳೆ ಶ್ರೀನಿವಾಸ್ಗೆ ಹಾಕಲಾಗಿದ್ದ oxygen ಸಿಲಿಂಡರ್ ಖಾಲಿಯಾಗ್ಬಿಟ್ಟಿದೆ. ಆಗ ತುರ್ತಾಗಿ oxygen ಸಿಲಿಂಡರ್ ಪೂರೈಕೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದರಿಂದಲೇ ಶ್ರೀನಿವಾಸ್ ಮೃತಪಟ್ಟಿದ್ದಾರೆ ಅಂತ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಸಿಲಿಂಡರ್ ಸ್ಟೋರ್ ರೂಮ್ ಕೀ ಇಲ್ಲ ಅಂತ ಸಿಬ್ಬಂದಿ ಕಾಲಹರಣ ಕೂಡ ಮಾಡಿದ್ರು ಅಂತ ಕುಟುಂಬಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಈ ವೇಳೆ ಆಸ್ಪತ್ರೆ ಸಿಬ್ಬಂದಿ ಹಾಗೂ ಶ್ರೀನಿವಾಸ್ ಕುಟುಂಬರ ಕುಟುಂಬಸ್ಥರ ಮಧ್ಯೆ ವಾಗ್ವಾದ ಆಗಿದ್ದು, ಸ್ಥಳಕ್ಕೆ rayachuru ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ಮಾಡಿದ್ರು.
oxygen ಇದು ಉಸಿರಾಟ ಸಲುವಾಗಿ ಬಂದಿದ್ದೆ. ಎರಡು ಗಂಟೆಗೆ ಡಾಕ್ಟರ್ ಬಂದು ನೋಡಿದ. ಆಮೇಲೆ ನೀವು ಎಲ್ಲ ರಿಪೋರ್ಟ್ ತೆಗಿ, ನಾನು ಸಾಯಂಕಾಲ ಬರ್ತೀನಿ ಅಂದ. ಇವರು ಅಷ್ಟು ಒಳಗಡೆ ಐದುವರೆಗೆ ನಮ್ಮ ಅವ್ರನ್ನೆಲ್ಲ ಮನೆಗೆ ಕಳಿಸಿದ್ದೀನಿ. ಯಾರೂ ಇಲ್ಲ ನನ್ನಿಂದ ಅಂದ್ರೂ ರೆಡಿ ಮಾಡ್ಯಾರ ರಿಮ್ಸ್ಗೆ. ರೆಡಿ ಮಾಡಿ ನಾನು ಅಲ್ಲಿ ಹೋಗಕತ್ತೀನಿ, ನಮ್ಮವ್ರು ಬರ್ತಾರಮ್ಮ ತಡೆ ಅಂದ್ರೂ ನಿಂತಿಲ್ಲ. ನಿಮ್ಮವ್ರು ಬರ್ತಾರಲ್ಲ ನೋಡಂತೇಳಿ ಈ ಕಡೆ ಕಳಿಸಿ ಆ ಕಡೆಯಿಂದ ಕೆಳಗೆ ತಂದಾರ. ಫಸ್ಟ್ ತಪ್ಪದು. ನಾನು ಅಂದೆ ನಮ್ಮ.